ಕಲಾಮಂದಿರದ ವ್ಯವಸ್ಥೆ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಈ ಸ್ಟೇಜು ಮುರಿದೋಗಂಥ ಪರಿಸ್ಥಿತಿಗಿದೆ. ಮತ್ತು ಸುತ್ತಮುತ್ತ ಪಾರಿವಾಳ ಮತ್ತು ಪಕ್ಷಿಗಳು ಪಿಕ್ಕೆ ಹಾಕಿರ್ತಕ್ಕಂಥದ್ದನ್ನ ಕ್ಲೀನ್ ಮಾಡ್ತಕ್ಕಂಥ ಒಂದು ಜ್ಞಾನ ಪರಿಜ್ಞಾನ ಈ ಆಡಳಿತ ವ್ಯವಸ್ಥೆಗಿಲ್ಲ. ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಫೋನ್ ಮಾಡ್ತಾ ಇದ್ದೀವಿ. ಇವತ್ತು ಕಾರ್ಯಕ್ರಮ ಇದೆ, ಮನೆ ಮನೆ ಮಾದೇಗೌಡರು ಅಭಿನಂದನಾ ಗ್ರಂಥ ಬಿಡುಗಡೆ ಕಾರ್ಯಕ್ರಮ. ಆದರೂ ಕೂಡ ಕ್ಲೀನಿಂಗ್ ಇಲ್ಲದೆ ಇರತಕ್ಕಂಥದ್ದು ಭಾಳ ಬೇಸರದ ಸಂಗತಿ. ಈ ನಾಡಿನ ಮುಖ್ಯಮಂತ್ರಿಗಳು, ಮಾಜಿ ಪ್ರಧಾನಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಶಾಸಕರು, ಸಂಸದರು ಎಲ್ಲರನ್ನೂ ಕೂಡ ಇವತ್ತು ಕಾರ್ಯಕ್ರಮಕ್ಕೆ ಕರೆದಿದ್ದೀವಿ. ಆ ಇನ್ವಿಟೇಷನ್ ಅವ್ರ ಹತ್ರ ಇದೆ. ಎಷ್ಟು ಮಟ್ಟಿಗೆ ಕಲಾಮಂದಿರನ ಇವತ್ತು ಇಟ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ಅಷ್ಟು ಬೇಜವಾಬ್ದಾರಿ ಈ ಅಧಿಕಾರಿಗಳನ್ನ ಕೂಡಲೇ ಸಂಬಂಧಪಟ್ಟಂತ ನಾನು ಜಿಲ್ಲಾಡಳಿತಕ್ಕೆ ಮನವಿ ಮಾಡ್ತೀನಿ. ನಾನು ಇಂತಹ ಸೋಂಬೇರಿ ಅಧಿಕಾರಿಗಳಿಂದ ಇಲ್ಲಿಂದ ಹೊರಗಡೆ ಹಾಕಬೇಕು, ಇಲ್ಲಾಂದ್ರೆ ಮೈಸೂರಿನ ಈ ಸುಂದರವಾದ ಕಲಾಮಂದಿರಕ್ಕೆ ಇದು ಅವಮಾನ ಮಾಡುವಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಇಲ್ಲ ತಕ್ಷಣ ದರ್ಶನ್ ಅವ್ರನ್ನ ಕರೆದ್ಬಿಟ್ಟು ವೇದಿಕೆ ಮೇಲೆ ಸನ್ಮಾನ ಮಾಡುವ, ಈ ಮಟ್ಟ ನೀಟಾಗಿ ಮೇಂಟೈನ್ ಮಾಡಿರೋದಕ್ಕೆ ನಿಮಗೆ ಗೌರವ ಸಮರ್ಪಣೆ ಅಂದ್ಬಿಟ್ಟು.
ನೀವು ಹೂ ಅಂತೇಳಿ ನನ್ನ ಅಧ್ಯಕ್ಷ ಭಾಷಣದಲ್ಲಿ ಹೇಳ್ಬಿಡ್ತೀನಿ.
ಸತೀಶ, ಆಗ ಅಡುಗೆ ಮಾಡೋದಕ್ಕಿಂತ ಈಗಲೇ ಒಲೆ ಒಲೆ ಹಲ್ಸು ಕರಿಯವನ ಈಗ ಹೇಳು.
ಇಲ್ಲ, ಈ ಕಡೆ ಹಿಂದಕ್ಕೆ ಹೋಗೋಣ, ಹಿಂದೆ ಸಿಕ್ಕಾಪಟ್ಟೆ ಚೆನ್ನಾಗದೆ.
ಅದು ತೆಗ್ದಿದ್ದೀನಿ, ಅದನ್ನು ಅದು ತೆಗ್ದೀನಿ. ಬಪ್ಪ ಇಲ್ಲಿ ನಿಂತ್ಕೊ, ಇಲ್ಲಿ ಬಾ, ಇಲ್ಲಿ ಈ ಮುರಿದಾಗಿದೆ ಇಲ್ಲಿ ನಿಂತ್ಕೊ, ಬಾ ಇಲ್ಲಿ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಈ ಮುರಿದಾಗಿದೆ ಇಲ್ಲಿ ಬಾ, ಇನ್ನು ಮುಂದೆ ಬಾ, ಮುಂದೆ ಬಾ, ಮುಂದೆ ಬಾ, ಮುಂದೆ ಬಾ, ಮುಂದೆ ಬಾ.
ಲೈನ್ಸ್ ಇಲ್ಲಿಗೆ ನೀರು ಬಾಟ್ಲಿ ಸಿಗುತ್ತೆ.
ಲಯನ್ಸ್ ಕೊಡೋಣ ಅಂತ ಕೇಳ್ತಾರೆ.
ಅದು ಲೈನ್ಸ್ ಫಂಕ್ಷನ್.
ಇದು ಮಾನವೀಯ ಸಂದೇಶದ ಜನವಾಹಿನಿ.